ಹಾಯ್, ನಮಸ್ಕಾರ. ನಾನು ನಿಮ್ಮ LG Naikru. Soraba ತಾಲೂಕಿನ ಚಂದ್ರಗುತ್ತಿ ಹೋಬಳಿ ಸಮೀಪ ನರ್ಚಿ ಅಂತ ಗ್ರಾಮದಲ್ಲಿ ಕರಡಿಗುಡ್ಡ ಅಂತ ಒಂದು ದೊಡ್ಡ ಬೆಟ್ಟ ಇದೆ. ಆ ಬೆಟ್ಟದ ಮೇಲೆ ಸುಡೋ ಬಿಸಿಲಲ್ಲೂ ಕೂಡ ನೀರಿರ್ತದೆ. ನೀವು ನೋಡ್ತಾ ಇರ್ಬೋದು, ಸುತ್ತಲೂ ಕಲ್ಲಿದೆ. ಆ ಕಲ್ಲಿನ ಮಧ್ಯೆ ಒಂದು ಹಳ್ಳ ಇದೆ, ಅಲ್ಲಿ ಯಾವಾಗಲೂ ನೀರಿರುತ್ತೆ. ಭಗವಂತನ ಸೃಷ್ಟಿ ಎಷ್ಟೊಂದು ವಿಚಿತ್ರ ಅಲ್ವಾ? ಹೊಳೆ ಕೆರೆಯಲ್ಲೇ ಇವಾಗ ನೀರಿಲ್ಲ, ಅಂಥದ್ರಲ್ಲಿ ಇಷ್ಟೊಂದು ದೊಡ್ಡ ಬೆಟ್ಟ ಇದೆ. ನೀವು ನೋಡ್ತಾ ಇರ್ಬೋದು, ಆ ಹಳ್ಳದ ಸುತ್ತ ಕಲ್ಲಿನಿಂದ ತುಂಬಿದೆ, ಕಲ್ಲಿನ ಗುಡ್ಡ ಅದು. ಒಂದು ಸಮಯದಲ್ಲಿ ಇಲ್ಲಿ ಕೋರೆಯನ್ನು ಮಾಡ್ತಾ ಇದ್ರು, ಕಲ್ಲು ಕೋರೆ ಆಗಿತ್ತಿದ್ದು. ನೋಡಿ, ಸುತ್ತಲೂ ಕಲ್ಲಿನಿಂದ ತುಂಬಿದ ಗುಡ್ಡ.
ಇಷ್ಟು ದೊಡ್ಡ ಬೆಟ್ಟ ಇದೆ ಅಂತ ನಮ್ಮೂರ ಪಕ್ಕ ಅಂತ ಗೊತ್ತೇ ಇರಲಿಲ್ಲ. ಅದು ಒಂದು 20-25 ಕಿಲೋಮೀಟರ್ ಸಮೀಪದಲ್ಲಿ. ಎಂಥ ಅದ್ಭುತವಾದ ಜಾಗ.